Hello friends, welcome to Kavitha Arasikere YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ವಿದ್ಯುತ್ ಇಲಾಖೆಯಲ್ಲಿ ಸುಮಾರು 300ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಬಂದು 25,000ದಿಂದನೇ ಸಿಗುತ್ತೆ. ಈ ಒಂದು ಹುದ್ದೆಗೆ ನೀವು ಕೂಡ ಅಪ್ಲಿಕೇಶನ್ನ ಹಾಕಿ ಸೆಲೆಕ್ಟ್ ಆಗಿ. ಈ ಒಂದು ಹುದ್ದೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅನ್ನೋದಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವೇ ತಿಳ್ಕೊಳ್ಳಿ. ಇದೊಂದು ಸೆಂಟ್ರಲ್ government job ಆಗಿರೋದ್ರಿಂದ ಇದರಲ್ಲಿ ಸುಮಾರು 435 ಇಂಜಿನಿಯರ್ ಹುದ್ದೆಗಳು ಖಾಲಿ ಇರುವಂಥದ್ದು. ಇದು Power Grid Corporation of India Limited ಈ ಒಂದು ಅಧಿಸೂಚನೆಯ ಪ್ರಕಾರ ಕಾಲ್ ಆಗಿರುವಂಥದ್ದು. ನೀವೇನಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದಾದರೆ ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು ಹಾಕಬಹುದು. ಇದು ಹುದ್ದೆಗಳು ಎಲೆಕ್ಟ್ರಿಕಲ್ಗೆ 331 ಪೋಸ್ಟ್ ಖಾಲಿ ಇರುವಂಥದ್ದು, ಸಿವಿಲ್ಲು 53, ಹಾಗೆ ಕಂಪ್ಯೂಟರ್ ಸೈನ್ಸು 37, ಎಲೆಕ್ಟ್ರಾನಿಕ್ಸ್ 14, ಹೀಗೆ ಒಟ್ಟು 435 ಹುದ್ದೆಗಳು ಖಾಲಿ ಇವೆ. ನೀವೇನಾದರೂ ಈ ಒಂದು ಹುದ್ದೆಗೆ ಹಾಕಬೇಕು ಅಂತಂದರೆ ನೀವು ಈ ಎಜುಕೇಷನ್ನ ಕಂಪ್ಲೀಟ್ ಮಾಡಿರಬೇಕು. ಇದೊಂದು ಇಂಜಿನಿಯರಿಂಗ್ ಪದವಿ ಯಾರ್ಯಾರೆಲ್ಲ ಕಂಪ್ಲೀಟ್ ಮಾಡಿರ್ತೀರೋ ಆ ಸಂಬಂಧಪಟ್ಟ ಬ್ರ್ಯಾಂಚಲ್ಲಿ ಅವ್ರಿಗೆ ವೇತನ ಬಂದು 21,500ರಿಂದ 74,000 ತನಕನೂ ಇರುತ್ತೆ. ಅಂಥವರು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿರುವಂಥವರು ಇದೊಂದು ಜಾಬ್ಗೆ ನೀವು ಅಪ್ಲಿಕೇಶನ್ನ ಹಾಕಬಹುದು. ಈ ಒಂದು ಅಪ್ಲಿಕೇಶನ್ಗೆ ಹಾಕಬೇಕು ಅನ್ನೋದಾದರೆ ಗೇಟ್ GATE gate 2024 ಈ ಒಂದು ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರಬೇಕು. ಹಾಗೆ ಸಂಬಂಧಪಟ್ಟ ಈ ಬ್ರ್ಯಾಂಚಲ್ಲಿ ನೀವು ಇಂಜಿನಿಯರಿಂಗ್ ಪದವಿಗಳನ್ನ ಪೂರ್ಣಗೊಳಿಸಿರಬೇಕು. ಅಂಥವ್ರು ಮಾತ್ರ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕಲು ಸಾಧ್ಯ ಆಗುತ್ತೆ. ಈ ಜಾಬ್ಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಇಂತಹ ಅಭ್ಯರ್ಥಿಗಳು, ಹಾಗೆ ಫಿಸಿಕಲಿ ವೀಕ್ ಅಂದರೆ ಹ್ಯಾಂಡಿಕ್ಯಾಪ್ಸ್ ಅಂತ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕನ ನಿಗದಿ ಮಾಡಿಲ್ಲ. ಹಾಗೆ ಸಾಮಾನ್ಯ OBC ಇಂಥವ್ರಿಗೆ 500 ರೂಪಾಯಿನ ಶುಲ್ಕನ ನಿಗದಿ ಮಾಡಿಸಿದ್ದಾರೆ. ಈ ಅರ್ಜಿ ಶುಲ್ಕವನ್ನು ಕೂಡ ನೀವು ಆನ್ಲೈನ್ ಮುಖಾಂತರನೇ ಪಾವತಿ ಮಾಡಬೇಕು. ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಂದ್ರೆ ಏಜ್ ಲಿಮಿಟ್ ಎಷ್ಟಿರಬೇಕು ಅನ್ನೋದಾದರೆ, ನೀವು ಕೊನೆ ಡೇಟ್ ಯಾವ ಡೇಟ ನಿಗದಿ ಮಾಡಿದರೆ ಆ ಡೇಟ್ ಒಳಗಡೆ 27 ವರ್ಷವನ್ನು ನೀವು ಪೂರೈಸಿರಬೇಕು. ಅಂಥವ್ರು ಮಾತ್ರ ಅಪ್ಲಿಕೇಶನ್ನ ಹಾಕೋಕ್ಕಾಗುವಂಥದ್ದು. ಕೆಲವೊಂದು ಕ್ಯಾಸ್ಟ್ಗೆ ಏಜ್ ಲಿಮಿಟ್ ಕೂಡ ಸಡಿಲಿಕೆಯನ್ನು ಮಾಡಿದ್ದಾರೆ. ಅದು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅಭ್ಯರ್ಥಿಗಳ 5 ವರ್ಷ, ಹಿಂದುಳಿದ ವರ್ಗಗಳಿಗೆ 3 ವರ್ಷ, ಹ್ಯಾಂಡಿಕ್ಯಾಪ್ಸ್ ಅನ್ನೋರಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ನೀವು ಅಂಥವ್ರು ಕೂಡ ಅಪ್ಲೈಯನ್ನು ಮಾಡಬಹುದು. ಈ ಒಂದು ಜಾಬ್ಗೆ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋದಾದರೆ, ಈ ಗೇಟ್ 2024 ಅನ್ನೋ ಪರೀಕ್ಷೆಯಲ್ಲಿ ಗಳಿಸಿರುವಂತಹ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಹಾಗೆ ಕೊನೆ ಡೇಟು ಯಾವುದು ಅನ್ನೋದಾದರೆ 12-6-2024ರಿಂದ 14-7-2024ರ ಒಳಗಡೆ ನೀವು ಕೂಡ ಅರ್ಜಿಯನ್ನು ಹಾಕಬಹುದು. ಅಲ್ಲಿ ತೋರಿಸ್ತಾ ಇರುವಂಥ ವೆಬ್ಸೈಟ್ ಅಡ್ರೆಸ್ನಲ್ಲಿ ನೀವು ಅರ್ಜಿಯನ್ನು ಹಾಕಬೇಕಾಗಿರುವಂಥದ್ದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.